ಎಲ್ರಿಗೂ ನಮಸ್ಕಾರ. Welcome to Murali Krishnala K16ಗೆ ಸ್ವಾಗತ. ನನ್ನ ಚಾನಲ್ನ ಹೊಸಬ್ರಾಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ದೊಣ್ಣೆ ತಿಮ್ಮಪ್ಪ ಸ್ವಾಮಿ ಬೆಟ್ಟ ಅಂತೇಳಿ ಆಂಧ್ರ ಪ್ರದೇಶದ Kalyan Durga ದ ಹತ್ರ ಬರುತ್ತೆ. ಇದು ನಮ್ಮ ಮನೆ ದೇವರಾಗಿರುತ್ತೆ. ಈ ದೇವಸ್ಥಾನಕ್ಕೆ ಇವತ್ತು ನಾವು ನಮ್ಮ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ನಮ್ಮ ಊರಿಂದ ಅಂದರೆ ಚಿತ್ರದುರ್ಗದಿಂದ ಯಾವ ರೀತಿ ಹೋಗ್ಬೋದು ಬಸ್ ರೂಟಲ್ಲಿ ಅಂತೇಳಿ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಇವತ್ತು ನಾವು ಬೆಳಿಗ್ಗೆ ಅಂದರೆ 11 ಗಂಟೆಗೆ ನಾವು ಬಸ್ ಸ್ಟಾಪಿಗೆ ಬಂದ್ವಿ. KSRTC bus stand ನಮ್ಮ ಹಿರಿಯೂರಿಗೆ. ಹಿರಿಯೂರಿಂದ ನಮಗೆ 11:30ಗೆ ನಮಗೆ ತುಂಬಾ ರಶ್ ಆಗಿತ್ತು, ಬಳ್ಳಾರಿ ಬಸ್ಸು ಸಿಕ್ತು. ಅದಾದಮೇಲೆ ನಾವು ಚಳ್ಳಕೆರೆಗೆ 11, 12 ಗಂಟೆ ಆಯಿತು ನಾವು ಚಳ್ಳಕೆರೆ ಬಂದಾಗ. ಚಳ್ಳಕೆರೆಗೆ ನಮಗೆ ಬಸ್ ಸಿಕ್ತು. ಚಳ್ಳಕೆರೆಯಲ್ಲಿ ನಮಗೆ ಬಸ್ ಬಂದುಬಿಟ್ಟು ಆ ಕಡೆ SVTS ಅಂತ ಹೇಳ್ಬಿಟ್ಟು ಇದು ಪ್ರೈವೇಟ್ ಬಸ್ ಬರುತ್ತೆ. ಈ ಬಸ್ಸಿಗೆ ನಾವು ಹತ್ತಿದ್ದಕ್ಕೆ ನಮಗೆ ಸೀಟು ಕೂಡ ಸಿಕ್ತು, ಕೂತ್ಕೊಂಡಿದ್ದೀವಿ. ಬಸ್ಸು ಏನಷ್ಟು ರಶ್ ಇರಲಿಲ್ಲ, ಖಾಲಿಯಾಗಿದೆ, ತುಂಬಾ ಸೀಟಿತ್ತು. ಮತ್ತು ನಮಗೂ ಕೂಡ ಒಂದು ಸೀಟು 3 ಸೀಟು ಫುಲ್ ಸಿಕ್ತು. ಹಂಗಾಗಿ ನಾವು ಫ್ರೀಯಾಗಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಹಂಗೆ ಬಸ್ ಸ್ಟಾಪಲ್ಲೆಲ್ಲ ಇದು ಮೊಳಕಾಲ್ಮೂರು ಅಂತ ಹೇಳಿ ಅವಾಗಲೇ ಬಸ್ ಬಂದುಬಿಟ್ಟು ಮೊಳಕಾಲ್ಮೂರು ರೂಟ್ ಹೋಗ್ತಾ ಇದೆ ಚಳ್ಳಕೆರೆಯಿಂದ. ಇದು ಮೊಳಕಾಲ್ಮೂರಿಗೆ ಹೋಗೋಕ್ಕೆ ಆಲ್ಮೋಸ್ಟ್ ಅಲ್ಲೇ 1, 1:30 ಆಗಿತ್ತು. ಆ ಟೈಮಲ್ಲಿ ಅಲ್ಲೇ ಬಸ್ ಸ್ಟಾಪಲ್ಲಿ ಸ್ನ್ಯಾಕ್ಸ್ನ ಮಾರ್ತಾ ಇರ್ತಾರಲ್ವ, ಖಾರ ಮಂಡಕ್ಕಿ ಆಗಿರ್ಬೋದು. ಇದೇ ನೋಡಿ ಬಸ್ ಸ್ಟಾಪು. ಇಲ್ಲಿ ಬರೋಕ್ಕೆ ನಾವು ಅವಾಗಲೇ 2:30 3 ಗಂಟೆ ಆಯಿತು ನಾವು ದೇವಸ್ಥಾನಕ್ಕೆ ಬರೋಷ್ಟು. ಆ ಬಸ್ಸು ನಮಗೆ ಇಳಿಸಿ Kalyan Durga ಕೊಟ್ಟೋದ್ರು. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು Kalyan Durga ದಿಂದ ರಾಯದುರ್ಗಕ್ಕೆ ಹೋಗೋ ರೂಟಲ್ಲೇ ಸಿಗುತ್ತೆ ದೇವಸ್ಥಾನ ಬಂದುಬಿಟ್ಟು. ಇದು ತುಂಬ ಕಾಡಾಗಿದೆ, ಆ ಕಡೆ ಈ ಕಡೆ 10 ಕಿಲೋಮೀಟರ್ ಡಿಸ್ಟೆನ್ಸು ಯಾವ ಊರೂ ಬರಲ್ಲ. ಇದು ಮಂಟಪ ಕೂಡ ಇದ್ದಾವೆ ಆವಾಗ ಕಾಲದಾಗೆ, ಬಟ್ ಇವಾಗ ಯಾರು ಬಳಸ್ತಾ ಇಲ್ಲ ಅದನ್ನು. ಹೀಗೆ ಈಗ ಇಲ್ಲಾಸಿ ಹೋಗ್ಬೇಕಾಗುತ್ತೆ ನಾವು. ಕಾಣಿಸ್ತಾ ಇದೆಯಲ್ಲ ಆ ಬೆಟ್ಟಕ್ಕೆ ನಾವು ಹತ್ಬೇಕು ಇವಾಗ. ನೋಡಿ, ಯಾರು ಕೂಡ ಇರೋದಿಲ್ಲ, ನಿರ್ಜನವಾದ ಪ್ರದೇಶ ಅದು. ಈ ಕಡೆನೂ ಅಷ್ಟೇ ನೋಡಿ, ಇದರ ಬೋರ್ಡ್ ಕೂಡ ಹಾಕಿದ್ದಾರೆ, ದೊಣ್ಣೆ ತಿಮ್ಮಪ್ಪ ಸ್ವಾಮಿ ಬೆಟ್ಟ ಅಂತ ಹೇಳ್ಬಿಟ್ಟು. ಈಗ ನಾವು ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ರಾತ್ರಿ ಉಳ್ಕೊಳ್ಬೇಕಂದ್ರೆ ನಾವು ಬೆಟ್ಟದಲ್ಲೇ ನಮಗೆ ರಿಟರ್ನ್ ಹೋಗಲಿಕ್ಕೆ ಮತ್ತೆ ಬಸ್ಸು ಸಿಗಲ್ಲ ಅಂತೇಳ್ಬಿಟ್ಟು ನಾವು ಮತ್ತೆ ನಾವು ಈ ಥರ ಇಲ್ಲೇ ಒಂದಿನ ಉಳ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಇಲ್ಲಂತೂ ಯಾರು ಇರೋದಿಲ್ಲ ನೋಡಿ. ಹತ್ಲಿಕ್ಕೆ ಈ ಥರ ಮೇಯ್ನಲ್ಲಿ ಏನಂತೀವಿ, ದೇವಸ್ಥಾನದ ಮುಂದ್ಗಡೆನೇ ಈ ಥರ ಇದೇ ಎಂಟ್ರೆನ್ಸ್ ಆಗುತ್ತೆ ನಾವು ಹತ್ಲಿಕ್ಕೆ. ಸ್ವಲ್ಪ ನಾವು ಊಟ ಎಲ್ಲ ತೊಗೊಂಡೋಗಿದ್ವಿ ಮನೆಯಿಂದನೇ. ಊಟ ಮಾಡಿಕೊಂಡು ಈಗ ಸ್ವಲ್ಪ ಅಲ್ಲಿ ಟ್ಯಾಂಕಿ ಕೂಡ ಇದೆ, ನೀರೆಲ್ಲ ಯಾವಾಗಲೂ ಇರುತ್ತೆ ಅಲ್ಲಿ, ಕೈ ತೊಳ್ಕೊಳಕ್ಕೆ ಮತ್ತು ಕುಡಿಲಿಕ್ಕೆಲ್ಲ ವ್ಯವಸ್ಥೆ ಇದೆ.
ಹಾಂ,
ಬಟ್ ನಾವು ಬಾಟ್ಲು ನೀರು ತೊಗೊಂಡೋಗಿದ್ವಿ ಮನೆಯಿಂದನೇ.
ಸೊಳ್ಳೆ ನಡಿಯೋ.
ಹೋಗ್ಬೇಕಾದ್ರೆ ಲಗೇಜನ್ನೇ ತೊಗೊಂಡೋಗಿದ್ವಿ. ಈಗ ಊಟ ಮುಗಿಸ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ನಾವು ಬೆಟ್ಟ ಹತ್ತುತ್ತಾ ಇದ್ದೀವಿ. ಯಾಕೆಂದರೆ ಅದು ಮಳೆ ಬರ್ತಾ ಇತ್ತು ನಾವು ಹೋಗ್ಬೇಕಾದ್ರೆ, ಅಲ್ಲಿ ಮಾತ್ರ ಮಳೆ ಇರಲಿಲ್ಲ ಆ ಟೈಮಲ್ಲಿ. ಅದಕ್ಕೆ ಬೇಗ ಹೋಗೋಣ ಅಂತೇಳಿ, ಚಿಕ್ಕ ಮಕ್ಳು ಇರೋದ್ರಿಂದ ಮತ್ತೆ ಅಲ್ಲಿ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಇಲ್ವಲ್ಲ, ಮಧ್ಯಾಹ್ನ ಮಳೆ ಬಂದುಬಿಟ್ರೆ ನಮಗೆ ಎಲ್ಲೂ ಕೂಡ ತುಂಬ ಕಾಡಿರೋದ್ರಿಂದ ಎಲ್ಲೂ ಉಳ್ಕೊಳಕ್ಕೆ ಈ ಥರ ಸೀಟ್ ಹಾಕಿದಾರಲ್ಲ, ಎಲ್ಲ ಕಡೆಯೂ ಇರೋದಿಲ್ಲ.
ನೋಡಿ, ಮೆಟ್ಲಂತೂ ಹತ್ತಕ್ಕಾಗಲ್ಲ, ತುಂಬಾ ಆಯಾಸ ಆಗುತ್ತೆ. ತುಂಬ ಹೈಟ್ ಇದ್ದಾವೆ ಮೆಟ್ಲುಗಳು. ಈ ಥರ ಸೇಫ್ಟಿಯಾಗಿ ಆ ಕಡೆ ಈ ಕಡೆ ಕಂಬಿ ಕೂಡ ಹಾಕಿದ್ದಾರೆ. ಸುಮಾರು ಬೆಟ್ಟ ಹತ್ತಲಿಕ್ಕೆ ನಮಗೆ 1 ಅವರ್ 1.5 ಅವರ್ ಆಗ್ಬೋದು, ಅಲ್ಲಲ್ಲೇ ರೆಸ್ಟ್ ಮಾಡ್ಕೊಂಡು ಹತ್ತಿದ್ರೆ. ಈಗಾಗಲೇ ಅರ್ಧ ಮೆಟ್ಲು ಬಂದಿದ್ದೀವಿ. ಈ ಥರ ಅರ್ಧ ಮೆಟ್ಲಾದಮೇಲೆ ಕಲ್ಲಿನ ಮೆಟ್ಲೆಲ್ಲ ಮುಗಿದ್ಮೇಲೆ ಈ ಥರ ಕಂಬಿಗಳನ್ನ ಮೆಟ್ಲು ಮಾಡಿದ್ದಾರೆ ಅಲ್ಲಿ. ಇಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಹತ್ತಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಫಾಸ್ಟಾಗೂ ಕೂಡ ಹತ್ತಿ ಹೋಗ್ಬೋದು. ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಕುತ್ಕೊಂಡ್ವಿ. ಅದಾದಮೇಲೆ ನಮಗೆ ಅಲ್ಲೇ ಅಕ್ಕಪಕ್ಕದ ಊರಿನವರು ಸ್ವಲ್ಪ ಕುರಿ ಕಾಯೋರು ಒಂದು ಅಜ್ಜ ಸಿಕ್ಕಿದ್ರು. ಅವ್ರ ಹತ್ರ ಮಾತಾಡಿಕೊಂಡು ಒಂದು 5 ನಿಮಿಷ 10 ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ಈಗ ಮತ್ತೆ ಬೆಟ್ಟ ಹತ್ತಬೇಕು ನಾವು. ಅಲ್ಲಿ ಬೆಟ್ಟದಲ್ಲಿ ಬಂದುಬಿಟ್ಟು ಯಾರಾದರೂ ಪೂಜಾರಪ್ಪರು ಇರ್ತಾರೆ ಅಂದ್ಕೊಂಡಿದ್ದೀವಿ, ಯಾಕಂದರೆ ನಮಗೂ ಗೊತ್ತಿಲ್ಲ, ಪೂಜೆ ನಂಬರ್ ಕೂಡ ಇರೋದಿಲ್ಲ. ಅಲ್ಲಿ ಯಾವಾಗಲೂ ಪೂಜಾರಪ್ಪರು ಇರ್ತಾರೆ ಅಂತ ಹೇಳ್ತಾರೆ. ಒಂದಿನ ನೈಟು ಉಳ್ಕೋಬೇಕಾಗಿರೋದ್ರಿಂದ ಹೋಗಿ ನೋಡಬೇಕು ಏನಾಗುತ್ತೋ. ತಾತನ ಹತ್ರ ಮಾತಾಡ್ತಾಯಿದ್ವಿ, ಅವರು ಕೂಡ ಅಲ್ಲೇ ಪಕ್ಕದ ಊರಿನವರಂತೆ. ಈಗ ಹೋಗದೆ ಮಾತಾಡಿಕೊಂಡು ಸ್ವಲ್ಪ ಹತ್ತಿ ಬಂದ್ವಿ. ಈಗ ಬೆಟ್ಟದ ಮೇಲೆ ಬಂದಿದ್ದೀವಿ ನಾವು ಆಲ್ಮೋಸ್ಟು. ಇದೇ ನೋಡಿ ಬೆಟ್ಟ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ಕೆಳಗಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾವು ಅಲ್ಲಿಂದನೇ ಮೇಲಕ್ಕೆ ಹತ್ತಿ ಬಂದಿರೋದು. ದೇವಸ್ಥಾನ ಹತ್ರ ನಿಂತ್ಕೊಂಡು ಈ ಥರ ನೋಡಿದರೆ ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಲ್ಲಿವರೆಗೂ ನೋಡಿದ್ರೆ ಬರೀ ಗ್ರೀನೇ ಕಾಣುತ್ತೆ. ಇದೇ ನೋಡಿ ಎಂಟ್ರೆನ್ಸು ದೇವಸ್ಥಾನದ ಮುಂದ್ಗಡೆನೇ ಈ ಥರ. ನಾವಾಗಲೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದೇ ಎಂಟ್ರೆನ್ಸು ಒಳಗಡೆ ಹೋಗಲಿಕ್ಕೆ. ಹೊರಗಡೆ ಅಂತೂ ತುಂಬಾ ಗಾಳಿ, ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬ ಹೈಟ್ ಬೇರೆ ಇರೋದ್ರಿಂದ ನನ್ನ ಮಗನಿಗೆ ಈ ಥರ ಒಂದು ಫೋಟೋ ಹೊಡೆಯೋಣ ಅಂತೇಳಿ ಅವ್ನು ನಿಲ್ಲಿಸಿ ನಾನು ವೀಡಿಯೋ ಸಮೇತ ಮಾಡ್ಕೊಂಡಿದ್ದೀನಿ. ಈ ಥರ ಒಳಗಡೆಯಿಂದ ನೋಡಿದರೆ ಈ ಥರ ಕಾಣಿಸುತ್ತೆ ನೋಡಿ. ಅಲ್ಲೆಲ್ಲೂ ಕೂಡ
ಒಂದು ವರ್ಷದಿಂದ ಬಂದು ಎಲ್ಲ ಇದು ಮಾಡಿದ್ದಾರೆ.
ಹಾಂ
ಒಂದು ವರ್ಷದಿಂದ ಬಂದು ದೇವ್ರ ಕೈಬೇಡ ಕಣೆ.
ಏನದು?
ಮನೆಗೆ ಕೊಟ್ಟು 6 ಗಂಟೆ ಊಟ ಮಾಡಿ. ಯಾರು ಬಂದು ಅವರು ಬರ್ತಾರೆ, ಒಂದು ಮಾತು ಹೇಳ್ತಾರೆ, ನಿಮಗೆ ಬಲವಂತ ಮಾಡ್ತೀಯಲ್ಲ, ಹಂಗೆ ಹಾಸ್ಪಿಟಲ್ ಅನ್ಸ್ಕೊಂಡು ವರ್ಷದಿಂದ
ಇದು ಮೇಲುಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಯಾರಾದರೂ ಫಂಕ್ಷನ್ ಮಾಡೋಂಗಿದ್ರೆ, ನಾಮಕರಣ ತಲೆ ಕೂದಲು ಮಾಡ್ಕೊಳ್ಳೋಂಗಿದ್ರೆ ಅಲ್ಲಿ ಹಿಂದ್ಗಡೆ ಈ ಥರ ಕೊಟ್ಟಿದ್ದಾರೆ ಕೊಠಡಿ. ಇದು ಬಂದುಬಿಟ್ಟು ದೇವಸ್ಥಾನ ಇದೆಯಲ್ಲ ದೊಣ್ಣೆ ತಿಮ್ಮಪ್ಪ ಸ್ವಾಮಿ, ಅದು ಹಿಂದ್ಗಡೆ ಗೊಂದಿ ಲಕ್ಷ್ಮಮ್ಮ ಅಂತೇಳಿ ಅಲ್ಲಿ ಹಿಂದ್ಗಡೆ ಒಳಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ. ಅವರು ಹೆಂಡ್ತಿ ಈ ಥರ ಗೊಂದಿ ಲಕ್ಷ್ಮಮ್ಮ ಅಂತೇಳಿ ಅಮ್ಮಿಗೂ ಕೂಡ ಪೂಜೆ ಮಾಡ್ತಾರೆ. ಇದು ದೇವಸ್ಥಾನದ ಹಿಂದ್ಗಡೆ ಇರ್ತಕ್ಕಂಥ ಪಿಕ್ಚರು. ಅದು ಕೂಡ ಬೆಟ್ಟದ್ದು ಕಲ್ಲು ಮಧ್ಯೆನೇ ಇದೆ. ಇದು ದೇವಸ್ಥಾನದ ಸುತ್ತ ನೋಡಿ ಈ ಥರ ಇದೆ. ಅಲ್ಲಿ ನನ್ನ ಮಗ ಮಗಳು ಮತ್ತೆ ಆಟ ಆಡ್ತಾ ಇದ್ದಾರೆ. ನಾವು 4 ಗಂಟೆಗೆ ನಾವು ಬೆಟ್ಟ ಹತ್ತಿದ್ವಿ ನೋಡಿ. ಈ ಥರ ಕಾಣಿಸ್ತಾ ಇದೆ ದೇವಸ್ಥಾನ ಹಿಂದ್ಗಡೆ ಎಲ್ಲ ಇದೇ ಥರ ಚಿತ್ರ ಎಲ್ಲ ಬಿಡಿಸಿದ್ದಾರೆ ನೋಡಿ. ಈ ಥರ ಪೂಜಾರಪ್ಪರು ಇಲ್ಲಿ ಇರ್ತಾರಲ್ವ, ಅವ್ರಿಗೆ ಪಕ್ಕ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ, ಮತ್ತು ಅವ್ರಿಗೆ ಮತ್ತು ಶನಿವಾರ ತುಂಬ ಚೆನ್ನಾಗಿ ಪೂಜೆ ಆಗುತ್ತೆ. ಮತ್ತು ಎಲ್ಲರೂ ಕೂಡ ಬರ್ತಾರೆ ಈ ದೇವಸ್ಥಾನಕ್ಕೆ. ಯಾರೆಲ್ಲ ಮನೆ ದೇವರು ಇದೆಯೋ ಎಲ್ಲರೂ ಕೂಡ ಶನಿವಾರ ಮಾತ್ರ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಅಲ್ಲಿ ಬಂದವರಿಗೆ ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ ಶನಿವಾರ ಮಾತ್ರ. ಮತ್ತು ಶ್ರಾವಣದಲ್ಲಿ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ ಅಂತೂ ಯಾವಾಗಲೂ ತುಂಬಿರುತ್ತೆ.
ಇವತ್ತಿನ ವಿಡಿಯೋನ ಇಷ್ಟ ಆಯಿತು ಅಂದ್ಕೊತೀನಿ ನಿಮಗೆ. ಇಷ್ಟ ಆದರೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋಕ್ಕೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.